ನಾವು ಅಲಾಸ್ಕಾದಲ್ಲಿರೋ ಫೇರ್ ಬ್ಯಾಂಕ್ ಅನ್ನೋ ಸಿಟಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಟೈಮ್ ನೋಡಿ ಎಷ್ಟಾಗಿದೆ ಅಂತ. ಮೂರು ಎಂಟು, ಅಂದರೆ ಮಧ್ಯರಾತ್ರಿ ಮೂರು ಗಂಟೆ ಎಂಟು ನಿಮಿಷ ಆಗಿದೆ. ಇಲ್ಲಿ ಕತ್ಲೆ ಆಗಿಲ್ಲ. ನಾನು ಕಾಯ್ತಾ ಇದ್ದೀನಿ ಯಾವಾಗ ಕತ್ಲಾಗುತ್ತೆ ಅಂತ. ಕತ್ಲೆ ಆಗಿಲ್ಲ. ಮಧ್ಯರಾತ್ರಿ ಮೂರು ಗಂಟೆ. ಇಲ್ಲಿ ಕತ್ಲೆ ಆಗಲ್ವಂತೆ ಈ ಊರಲ್ಲಿ. ಮೂರು ಗಂಟೆ ಆಯಿತು. ನಾನು ಕತ್ಲಾಗುತ್ತೆ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ, ಕತ್ಲಾಗ್ತಿಲ್ಲ. ನಿದ್ದೆ ಅಂತೂ ಬರ್ತಿದೆ. ನೋಡೋಣ, ನಿದ್ದೆ ಮಾಡ್ತೀನಿ ಹೋಗಿ. ಇವತ್ತು ಎರಡನೇ ದಿನ ನಾವು ಅಲಾಸ್ಕಾದ ಫೇರ್ ಬ್ಯಾಂಕ್ ಅಲ್ಲಿ ಇರೋದು. ಇಲ್ಲಿ ಇವಾಗ ಬೆಳಕು ಎಷ್ಟಿದೆ ನೋಡಿ. ಆ, ಯಾವ ಟೈಮು ಅಂತ ಗೆಸ್ ಮಾಡಿ. ಸುಮಾರು ಇವಾಗ ಈ ಬೆಳಕು ನೋಡ್ತಾ ಇದ್ರೆ ಬೆಳಗಿನ ಜಾವ ಆರು ಗಂಟೆ ಅಂತ ಅನ್ಸುತ್ತೆ. ಐದು ಮುಕ್ಕಾಲು ಆರು ಗಂಟೆ ಅಂತ ಅಷ್ಟಿದೆ ಬೆಳಕು. ಆದ್ರೆ ಇಲ್ಲಿ ಇವಾಗ ಟೈಮ್ ಎಷ್ಟು ಅಂದ್ರೆ ಮಧ್ಯರಾತ್ರಿ ಒಂದು ಇಪ್ಪತ್ತು, ಮಧ್ಯರಾತ್ರಿ ಒನ್ ಟ್ವೆಂಟಿ ಎ ಎಂ. ಸಮ್ಮರಲ್ಲಿ ಇವ್ರಿಗೆ ಕತ್ಲೆ ಆಗಲ್ಲ. ಬರೀ ಒಂದು ಮೂರರಿಂದ ನಾಲ್ಕು ಅವರ್ ಅಷ್ಟೇ. ಕ- ಮೂರರಿಂದ ನಾಲ್ಕು ಅವರು ಆಗಲ್ಲ, ಒಂದು ಎರಡು ಅವರ್ ಅಷ್ಟೇ ಕತ್ಲಾಗುತ್ತೆ. ವಿಂಟರಲ್ಲಿ ಕಂಪ್ಲೀಟ್ಲಿ ಆಪೋಸಿಟ್ಟು, ಬೆಳಕೆ ಆಗಲ್ಲ. ಒಂದೊಂದು ಊರಲ್ಲಿ ಒಂದೊಂದು ಥರ. ಆದರೆ ಫೇರ್ ಬ್ಯಾಂಕ್ಸಲ್ಲಿ ನಾವು ನಿನ್ನೆ ಬಂದಾಗ ಕಂಪ್ಲೀಟ್ ಇಡೀ ದಿನ ಅಂತೂ ಕತ್ಲೇನೆ ಆಗಲಿಲ್ಲ. ಮಲ್ಕೋಬೇಕಾದ್ರೂ ರೂಮಲ್ಲಿ ಒಂಥರ ನಮಗೆ ಒಂಥರ ಮಧ್ಯಾಹ್ನ ಮಲಗ್ದಂಗಿತ್ತು. ಆ, ಮ- ಮಧ್ಯರಾತ್ರಿ ಮೂರು ಗಂಟೆ, ಎರಡು ಗಂಟೆ ನಾನು ಕಾಯ್ತಾ ಇದ್ದೀನಿ ಯಾವಾಗ ಕತ್ಲಾಗುತ್ತೆ, ಯಾವಾಗ ಕತ್ಲಾಗುತ್ತೆ ಅಂತ. ಕತ್ಲೆ ಆಗಲಿಲ್ಲ. ಎಲ್ಲ ಕರ್ಟನ್ಸ್ ಎಲ್ಲ ಫುಲ್ಲು ಮುಚ್ಕೊಂಡು ಮಲಗಬೇಕಿತ್ತು. ಒಂಚೂರು ಬೆಳಕು ಬಂದ್ರು ನಿದ್ದೆ ಬರಲ್ಲ. ಯಾವಾಗ ನಿದ್ದೆ ಮಾಡಬೇಕು? ಇವತ್ತು ಯಾವ ದಿನ ಏನೂ ಗೊತ್ತಾಗ್ತಿಲ್ಲ. ಒಂಥರ ಡಿಫ್ರೆಂಟ್ ಆಗಿದೆ. ವಿಂಟರಲ್ಲಿ ಕಂಪ್ಲೀಟ್ಲಿ ಆಪೋಸಿಟ್ ಇರುತ್ತೆ. ಎಷ್ಟೊಂದು ಸತಿ ಬೆಳಕೆ ಆಗಲ್ಲ ವಿಂಟರಲ್ಲಿ. ಒಂದೊಂದು ದಿನನೂ ಒಂದೊಂದು ಥರ ಇರುತ್ತೆ ವಿಂಟರಲ್ಲಿ ವೆದರು. ಒಂದೊಂದು ಸತಿ ಕ ಅವ್ರಿಗೆ ಬೆಳಕೆ ಇರಲ್ಲ, ಇಡೀ ದಿನ ಕತ್ಲಿರುತ್ತೆ.